ಸರ್, ಈಗ ಫಸ್ಟ್ ಹೇಳಿದ್ರೆ ರೊಮ್ಯಾಂಟಿಕ್ ಸೀನಿಂದ ಓಪನ್ ಆಯ್ತು, ಓಪನಿಂಗ್ ಆಯಿತು ಅಂತ ಹೇಳ್ಬಿಟ್ಟು, ಬಟ್ ಈ ಸಾಂಗ್ಗಳು ಯಾವ ಥರ ಇದೆ ಸರ್? ಏನಾದರೂ ರೊಮ್ಯಾನ್ಸ್ಗೆ ಸಂಬಂಧಪಟ್ಟ ಒಂದಿದೆ?
ಹಾಂ, ಒಂದು ಒಂದು ಸಾಂಗ್ ಯಾ ಅದೇ ನಮ್ಮದು ನನ್ನ ರೇಚಲ್ ಮಧ್ಯೆ ಅದು ತುಂಬ ಕ್ಯೂಟ್ ಮೂಮೆಂಟಾಗಿ ಶುರು ಆಗುತ್ತೆ ಸಾಂಗು.
ಓಕೆ.
ಅದು ನೀವು ಸಿನಿಮಾದಲ್ಲಿ ನೋಡಿ, starting point of the song, ಈ ಸಾಂಗ್ ಶುರು ಆಗುತ್ತಿದೆಯಲ್ಲ, ಆ ಮೂಮೆಂಟ್ ನನಗೂ ಇಷ್ಟ. ಅದೊಂಥರ ಬೇರೆ ಥರ ಇದೆ ಅದು. ಸೊ ಅಲ್ಲಿಂದ ಸ್ಟಾರ್ಟಿಂಗ್ ಅದಾದು ನಂಗೆ ತುಂಬ ಇಷ್ಟ. ಆ ಮೂಮೆಂಟ್ ಇಡೀ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಹಂಗೆ ಎತ್ಕೊಂಡು ಹೋಗುತ್ತೆ. ಲೈಕ್ ಎಲ್ಲ ಎಮೋಷನ್ಸು ಕ್ಯಾಪ್ಚರ್ ಮಾಡಿದ್ದಾರೆ ಅದರಲ್ಲಿ. ವೆರಿ ವೆರಿ ಕ್ಯೂಟ್ ಮೂಮೆಂಟ್ಸು ಆಗಿದೆ ಅದು. ಸೊ ಆ ಸಾಂಗ್ ನಂಗೆ ಇಷ್ಟ, ಭುವನ ಗಗನ ಸಾಂಗು. ಅದು ಮನೆ ಮತ್ತು ಕಾಲೇಜ್ ಅಲ್ಲಿ ಶೂ ಆ ಥರ ಶೂಟ್ ಆಗಿದೆ ಅದು. ಅಂದರೆ ಅದು ಏನು ಹೇಳ್ಬೇಕು, ಅದಕ್ಕೆ ಪರ್ಸ್ನಲ್ ಫೀಲ್ ಕೊಡಬೇಕಿತ್ತು ಅದು. ಅವರಿಬ್ಬರ ಮಧ್ಯೆ ಬಾಂಡಿಂಗ್ ಫೀಲ್ ಕೊಡಬೇಕಿತ್ತು. ಅದರಲ್ಲೂ ಪಾನಿಪುರಿ ತಿನ್ಸೋದು ಎಲ್ಲ ರೆಗ್ಯುಲರ್ ಆದರೂ ಕೂಡ ಒಂದೇನೋ ಒಂಥರ ಮಜಾ ಇದೆ, ಖುಷಿ ಇದೆ. ಆ ಸಿನ್ ಆ ಸಿನಿಮಾ ಆ ಸಾಂಗಿನ ಕೊನೆಯ ಕೊನೆಯ ಭಾಗದಲ್ಲಿ ಒಂದೇನೋ ಬೇರೆ ನಡೆಯುತ್ತೆ. ಆ ಸಿನಿಮಾದಲ್ಲಿ ನೋಡ್ರೆ ಗೊತ್ತಾಗುತ್ತೆ ನಮಗೆ.
ಅಲ್ಲ, ಇಷ್ಟೆಲ್ಲ ಹೇಳಿದ್ರು, ಎಲ್ಲ ಹೇಳ್ತಾರೆ ಅಂದರೆ ಕೊನೆಯ ಭಾಗದಲ್ಲಿ ಏನೋ ನಡೀತೆ, ಏನು ನಡೆಯುತ್ತೆ?
ಹೇಳಲ್ಲ ನಾ ಏನು, ನಾವು ನೀವು ನನ್ನ ಹತ್ರ ಬಾಯಿ ಬಿಡ್ಸೋಕ್ಕಾಗಲ್ಲ ನೀವು.
ಅದೇ ಪಾಪ ಸರ್, ಏನು ನಡೆಯುತ್ತೆ ಸರ್?
ಫಿಲಮ್ ನೋಡಬೇಕು.
ಅದೇ ಅದೇ ಅಲ್ಲೇನು ನಡೆಯಲ್ಲಮ್ಮ, ತಿಂತಾರೆ ಅಷ್ಟೇ ಅವರು.
ಏನು ನಡೆಯುತ್ತೆ ಸರ್? ಅದೇ ಪಾನಿಪುರಿ ಎಲ್ಲ ತಿನ್ನಿಸ್ತಾರೆ ಆ ಸಾಂಗಲ್ಲಿ.
ಎಲ್ಲಿ ಪಾನಿಪುರಿ ತಿನ್ಸರ್ ನನ್ನ ಜ್ಞಾಪಕನೇ ಬರ್ತಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಈಗ.
ಅದೇ ಇಲ್ಲ ಇಲ್ಲ ಸಾಂಗಲ್ಲಿ ಮಧ್ಯ ಮಾಂಟೇಜಲ್ಲಿ ಹ್ಞೂ
ಓಕೆ, ನೀವು ಡಯಟ್ ಮಾಡ್ತಾ ಇಲ್ಲಲ್ಲ, ಪಾನಿಪುರಿ ಎಲ್ಲ ತಿಂತೀರಲ್ಲ,
ಏ ಹಂಗಿಲ್ಲ, ಏನಿಲ್ಲ, ತಿಂತೀನಿ ತಿಂತೀನಿ.
ತಿಂತಾರೆ ಅವರು.
ಅದಾದಮೇಲೆ ಏನಾಗುತ್ತೆ?
ಅದಾದಮೇಲೆ
ಆಕ್ಚುಲಿ ಅದು ನಮ್ಮ ಸಾಂಗ್ ಅಲ್ಲಿ ಹೋಗುತ್ತೆ.
ಹೌದು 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 ಏನು ದೊಡ್ಡದೇನಿಲ್ಲ, ಅದು ಒಂದು ಕ್ಯೂಟ್ ಕ್ಯೂಟ್ ಆಗಿದೆ ಎಲ್ಲವೂ ಆ ಸಾಂಗ್.
ಸೊ ಅಷ್ಟು ಮಾಂಟೇಜಸ್ ನಮ್ಮ ಸಾಂಗಲ್ಲಿ ಒಂದು.
ಸೊ ಏನು ಹೇಳಲ್ಲ, ಏನು ಹೇಳಲ್ಲ.
ಓಕೆ, ನಾನು ಹೇಳ್ತೀನಿ ಮೇಡಮ್. ಇದು ಆ ಸಾಂಗ್ ಪಾನಿಪುರಿ ತಿನ್ನಿಸಿ ದುಡ್ಡು ಕೊಡೋ ಟೈಮಲ್ಲಿ ಇವ್ರ ತಂದೆ ಅದನ್ನು ನೋಡ್ತಾರೆ.
ಓ, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮಿಬ್ಬರಲ್ಲಿ, ನಿಮ್ಮ ಎರಡು ಫ್ಯಾಮಿಲಿಲಿ.
ಅದನ್ನು ನೋಡಿ, ಸಿನಿಮಾ ನೋಡಿ ಅಟ್ಲೀಸ್ಟ್.
ಗೊತ್ತಾಯ್ತು, ಸಿನಿಮಾ ನೋಡಿ.